ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ನೇರ ನೇರವಾಗಿ ತಾಂಡವ್ ಶ್ರೇಷ್ಠನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಆಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಅಲ್ಲೇ ಫುಡ್ ಮಾಡ್ತಿರೋದು, ಇಲ್ಲಿ ಎಲ್ಲ ರೀತಿಯ ಫುಡ್ ಅರೇಂಜ್ಮೆಂಟ್ಸ್ ಎಲ್ಲವನ್ನ ಕೂಡ ಸರ್ಪ್ರೈಸ್ ಕೊಡ್ತಿರೋದು ಭಾಗ್ಯನೇ ಅನ್ನೋ ಸತ್ಯ ಇಲ್ಲಿ ತಾಂಡವ್ಗಾಗಲಿ ಶ್ರೇಷ್ಠಗಾಗಲಿ ಗೊತ್ತಿಲ್ಲ. ಈ ಕಡೆ ತಾಂಡವ್ ಅಂತೂ ಭಾಗ್ಯ ಒಂದೊಂದು ಸರ್ಪ್ರೈಸ್ಗೂ ಕೂಡ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ಯಾರಪ್ಪ ಲೇಡಿ ಬಾಸ್, ವಾವ್ ಸೂಪರ್, ಎಂಥ talented, motivation, sweets, cake, food arrangements ಎಲ್ಲ ರೀತಿ ಟ್ಯಾಲೆಂಟ್ ಇದೆ. ಏನಿದು, ಎಂಥ ವರ್ಡ್ಸ್ನೆಲ್ಲ ಹೇಳ್ತಾರೆ, ಲೈಫ್ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ, ಎಂತೆಂಥ ಸರ್ಪ್ರೈಸ್ ಕೊಟ್ಟು ನಮ್ಮ ಮೆಮೊರೀಸ್ನ ಕ್ರಿಯೇಟ್ ಮಾಡಿ ಕೊಡ್ತಿದ್ದಾರೆ. ವಾವ್ ಸೂಪರ್, ಆಕೆ ಸೂಪರ್ ಟ್ಯಾಲೆಂಟೆಡ್ ಅಂತ ಹೇಳಿ ಫಿದಾ ಆಗಿದ್ದಾರೆ. ಬಟ್ ಅದು ತನ್ನ ಹೆಂಡತಿ ಭಾಗ್ಯ ಅಂತ ಗೊತ್ತಿಲ್ಲ. ಯಾವಾಗಲೂ ಎಮ್ಮೆ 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 ಅಂತ ಮೂಲೆಗುಂಪು ಮಾಡಿಕೊಂಡು ಭಾಗ್ಯ ಏನೇ ಮಾಡಿದ್ರು ಕೂಡ ಆಕೆ ಮಾಡಿದ್ದೇ ಸರಿ ಇಲ್ಲ, ಆಕೆ ಮಾಡಿದ್ದೆಲ್ಲ ತಪ್ಪು, she is waste ಅಂತ ಹೇಳಿ ಬಿಂಬಿಸ್ತಾನೆ ಇದ್ದಂಥ ತಾಂಡವ್ ಇವತ್ತು ತನ್ನ ಹೆಂಡತಿನೇ ತುಂಬ ಅಂದರೆ ತುಂಬ ಹೊಗಳುತ್ತಿದ್ದಾರೆ. ಜಸ್ಟ್ not even Tandav ಶ್ರೇಷ್ಠ ಕೂಡ ಫಿದಾ ಆಗ್ಬಿಡ್ತಾರೆ ಭಾಗ್ಯ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ ಮುದ್ದು ಹೆಂಡತಿ ಅಂತ ಕದ್ದಿದ್ದೆ ಕರ್ಗ್ ಹೋಗ್ಬಿಡ್ತಾರೆ. Please Tandav, I love you ಹೆಂಡತಿ ಅಂತ ಹೇಳು ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ I love you ಹೆಂಡತಿ ಅಂತ ಹೇಳೋಕಂತೂ ಸಾಧ್ಯನೇ ಇಲ್ಲ. Because ಎಲ್ಲರೂ ಕೂಡ ಕೇಳಿಸ್ಕೊತಾರೆ, ಅದು ಕಿರ್ಚು ಹೇಳುವುದಾ, ಅದಂತೂ ನೆವರ್ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಿಮಗೆ ಧೈರ್ಯನೇ ಇಲ್ಲ ಅಲ್ವಾ, ಅದಕ್ಕೆ ಅಲ್ವಾ ಅಂತ ಶ್ರೇಷ್ಠ ಹೇಳ್ತಿದ್ದೆ. ಹಾಗಲ್ಲ ಅಪ್ಪ, ಜೋರಾಗಿ ಕೂಗಿ ಹೇಳೋಕ್ಕಾಗತ್ತಾ, ಮಲ್ಗಿರೋರೆಲ್ಲ ಬಂದ್ಬಿಡ್ತಾರಷ್ಟೇ, ಅದಕ್ಕೆ ನಿನ್ನ ಹತ್ರನೇ ಬಂದು ಕಿವಿಯಲ್ಲಿ ಹೇಳ್ತೀನಿ ಆಯಿತಾ, ಲವ್ you ಹೆಂಡ್ತಿ ಅಂತ ತಾಂಡವ್ ಹೇಳ್ತಿದ್ರೆ, ಇಲ್ಲ ನಂಗೆ ಅದೆಲ್ಲ ಬೇಕಾಗಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಯಾಕೆ I love you ಹೆಂಡ್ತಿ ಅಂತ ಹೇಳ್ತಿಲ್ಲ ಅಂತ, ನಂಗೆ ತಾಳಿ ಕಟ್ಟಿಲ್ಲ ಅಂತ ತಾನೇ I love you ಹೆಂಡ್ತಿ ಹೇಳ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ನಿನಗೆ ಧೈರ್ಯನೇ ಇಲ್ಲ, ತಾಳಿ ಕೊಟ್ಟೋಕೆ ಎರಡು ಸತಿ ಬಂದು ಹೆದ್ರು ಪುಕ್ಕು ನೀನು, ಅಮ್ಮ ಅಂದರೆ ಹೆದ್ರ್ಕೊಂಡು ಓಡ್ಬಿಡ್ತೀಯ ಅಂತ ಹೇಳ್ತಿದ್ರೆ, ಹಾಗೇನಿಲ್ಲ, ಏನು ಹೆದ್ರ್ಕೊಂಡು ಓಡೋದಿಲ್ಲ ಗಿಡೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾನೆ. ಹೌದೌದು, ಹಾಗಿದ್ರೆ ಜೋರಾಗಿ ಕೂಗಿ ಹೇಳು ಅಂದಾಗ ಅಮ್ಮ ಕೇಳಿಸ್ಕೊಂಡ್ಬಿಟ್ರೆ ಆಮೇಲೆ ಗೊತ್ತಾಗ್ಬಿಟ್ರೆ ಅಯ್ಯಪ್ಪ ಆಗಲ್ಲ ಅಪ್ಪ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ನಶ್ವೆ ಅಮಲಿನಲ್ಲಿದ್ದಾರೆ. ಈ ಕಡೆ ಭಾಗ್ಯ ಅವ್ರಿಗೋಸ್ಕರ ಕೇಕ್ ಪ್ರಿಪೇರ್ ಮಾಡಿದ್ರು, ಎಲ್ಲನೂ ಕೂಡ ಮಾಡಿದ್ರು, ಎಲ್ಲವನ್ನ ಕೂಡ ತನ್ನ ಗಂಡನ್ನ ಒಂದು ಡೇಟ್ ನೈಟ್ಗೆ ರೆಡಿ ಮಾಡಿದ್ದೀನಿ ಅನ್ನೋ ಒಂದು ಸಣ್ಣ ಸುಳಿವಿಲ್ಲದೆ ಅತ್ತ ಕಡೆ ತನ್ನ ಮನೆಯವ್ರ ಬಗ್ಗೆ ವಿಚಾರಣೆ ಮಾಡ್ತಿದ್ದಾರೆ ಭಾಗ್ಯ. ತದನಂತರ ಈ ಕಡೆ ಶ್ರೇಷ್ಠ ಅಂತೂ ನಿಂಗೆ ತಾಕತ್ತಿಲ್ಲ, ತಾಳಿ ಕಟ್ಟು ನೋಡ್ತೀನಿ ಅಂತ ಚಾಲೆಂಜ್ ಮಾಡಿದ್ರೆ ನನಗೆ ಧೈರ್ಯ ಇದೆ, ನಾನು ತಾಳಿ ಕಟ್ತೀನಿ, ಬೇಕಾದ್ರೆ ತಾಳಿ ತಂದು ಕೊಡು ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಇಲ್ಲಿ ಒಂದು ಚೋಟು ಮೋಟು ಇತ್ತಲ್ಲ, ಈ ಚೋಟು ಮೋಟು ಬಾಯ್ಲಿ ಅಂತ ಸನನ ಕರೀತಾರೆ. ಸನನ ಕರೆದಿದ್ದೆ ಹೋಗಿ ತಾಳಿ ತೊಗೊಂಡ್ ಬಾ ಅಂದಾಗ ಏನು ಮೇಡಮ್ ತಲೆ ಕೆಟ್ಟಿದ್ಯಾ ನಿಮಗೆ, ತಾಳಿ ತೊಗೊಂಡು ಬರೋದ ಈ ಟೈಮಲ್ಲಿ, ಎಲ್ಲಿಂದ ಮೇಡಮ್ ತಾಳಿ ತೊಗೊಂಡು ಬರಲಿ ನಾನು ಅಂದಾಗ ಎಲ್ಲಿಂದ ಬೇಕಾದರೂ ತಂದು ಕೊಡು, ಬಟ್ ತೊಗೊಂಡು ಬರಬೇಕಷ್ಟೇ ನೀನು ಅಂತ ಹೇಳ್ತಿದ್ದಾರೆ.
ಯೋ ಇವ್ರದ್ದು ಒಳ್ಳೆ ಕತೆ ಆಯ್ತಲ್ಲ ಅಂತ ಅನ್ಕೊಂಡಿದ್ದೆ. ಫುಲ್ ರೆಬಲ್ ಆಗ್ಬಿಡ್ತಾಳೆ ಸಹನಾ. ಭಾಗ್ಯ ಹತ್ರ ಹೋಗಿದ್ದೆ, ಮೇಡಮ್ ಅದೇನೋ ತಾಳಿ ಬೇಕಂತ, ಇಷ್ಟೊತ್ತಲ್ಲಿ ತಾಳಿ ತರೋಕ್ಕಾಗುತ್ತಾ, ಎಲ್ಲಿಂದ ತರೋದು ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ನಾನೇ ತಗೊಂಡೋಗಿ ಕೊಡ್ತೀನಿ ಅಂತ ಹೇಳಿ ತುಂಬಾ ಪವಿತ್ರವಾದಂಥ ಆ ಒಂದು ಅರಿಶಿಣದ ಕೊಂಬಲ್ಲಿ ತಾಳಿಯನ್ನು ಮಾಡಿಕೊಂಡು ಈ ಕಡೆ ಭಾಗ್ಯ ತಾಳಿಯನ್ನು ಕೊಡ್ ತಾನೇ ಖುದ್ದಾಗಿ ಕೊಡ್ತೀನಿ ಅಂತ ಅಲ್ಲಿಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಕುಸುಮ ಅವರು ತುಂಬ ಕಷ್ಟಪಟ್ಟು ರಾತ್ರಿ ಆಗಿದೆ, ಎಲ್ಲ ರೀತಿ ದೀಪಗಳನ್ನ ಮಾಡಿ ಎಣ್ಣೆನ ಬಿಟ್ಟು ದೀಪವನ್ನು ಹಚ್ಚಿದ್ದಾರೆ, ಬೆಳಗಿಸ್ತಿದ್ದಾರೆ. ಈ ಕಡೆ ಇನ್ನೇನೇ ಇದ್ರೂ ಕೂಡ ಅಂತಿಮ ಪೂಜೆ ಸಲ್ಲಬೇಕಾಗಿದೆ. ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ ಕುಸುಮ ಅವರು. ಆ ಕಡೆ ಅವ್ರ ಗಂಡ ಕೂಡ ಇದ್ದಾರೆ, ಹಾರೈಸ್ತಿದ್ದಾರೆ. ಈ ಕಡೆ ಊಟ ಮಾಡಿಲ್ಲ, ಆರೋಗ್ಯ ಸರಿ ಇಲ್ಲ, ಜೊತೆಗೆ ವಯಸ್ಸಾಗಿದೆ, ಇಡೀ ರಾತ್ರಿ ಪೂರ ತುಂಬಾ ಟಯರ್ಡ್ ಆಗಿದೆ. ಈ ಒಂದು ಇದರಿಂದಾಗಿ ಆಕೆ ಕುಸ್ತೋಗಿದ್ದಾರೆ ಅಂತಾನೆ ಹೇಳ್ಬೋದು. ನಂತರ ಪುರೋಹಿತರು ಬಂದಿದೆ, ಈಗೇನು ಅಂತಿಮ ಪೂಜೆ ಮಾಡಿಬಿಡೋಣ ಅಂತ ಹೇಳ್ತಿದ್ದಾಗೆ ಖಂಡಿತ ಪುರೋಹಿತ್ರೆ ಅಂತ ಕುಸುಮ ಅವರು ಹೇಳ್ತಾರೆ. ಮತ್ತೆ ಅದು ಒಂದು ದೊಡ್ಡ ದೀಪನ ತಗೊಂಡು ಬಂದು ಕೊಡಿ ಅಂತ ಹೇಳಿದಾಗ ದೊಡ್ಡ ದೀಪನ ತಗೊಂಡು ಬರೋಕೆ ಹೋಗ್ತಾರೆ ಕುಸುಮ ಅವರು. ಅವ್ರ ಕೈಲಿ ನಿಲ್ಲೋಕ್ಕಾಗ್ತಿಲ್ಲ, ಕೈ ಶೇಕ್ ಆಗ್ತಿದೆ, ಅಷ್ಟು ಶುವರ್ ಆಗ್ತಿದೆ ಅವ್ರ ಹ್ಯಾಂಡ್ಸ್, because ಅಷ್ಟು ವೀಕ್ ಆಗಿಬಿಟ್ಟಿದ್ದಾರೆ. ಅದೇ ಒಂದು ಇದರಲ್ಲಿ ಆಗದಿರೋ ಬಾಡಿ ಸ್ಟ್ರೆಸ್ ಎಲ್ಲದರ ನಡುವೆ ಈ ಕಡೆ ತಗೊಳಕ್ಕೆ ಹೋದವರು ಹಾಗೆ ದುಪ್ಪನೆ ಬೀಳ್ಸಿದ್ದೆ ಎಲ್ಲ ಒಂದಷ್ಟು ದೀಪಗಳು, ಬೆಳಗ್ತಿದ್ದ ದೀಪಗಳು ಕೂಡ ಕೆಳಗಡೆ ಬಿದ್ದು ಒಡೆದೋಗುತ್ತೆ, ಆರೋಗುತ್ತೆ. ಇದನ್ನ ನೋಡಿದ್ದೆ ಭಾಗ್ಯ, ಸುಂದ್ರಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನದು ನಾನು ಅನ್ಕೊಂಡಿದ್ದ ವ್ರತ ಪೂರ್ತಿನೇ ಮಾಡೋಕ್ಕಾಗ್ಲಿಲ್ವಲ್ಲ, ಹಾಗಿದ್ರೆ ನಮ್ಮ ಭಾಗ್ಯಗೆ ಎಲ್ಲ ಸತ್ಯ ಗೊತ್ತಾಗ್ಬಿಡತ್ತೆ ಅನ್ನೋ ಆಘಾತಕ್ಕೆ ಒಳಗಾಗ್ಬಿಟ್ಟಿದ್ದಾರೆ ಕುಸುಮರು. ಈ ಕಡೆ ಪುರೋಹಿತರು ಕೂಡ ಏನಮ್ಮ ವ್ರತನೇ ಭಂಗಗೊಳಿಸ್ಬಿಟ್ರಲ್ಲ, ವ್ರತದ ವ್ರತಕ್ಕೆ ಈ ಕಡೆ ಅಪಚಾರ ಆಗೋಯ್ತಲ್ಲ, ಇದು ಒಂದು ಅಪಶಕುನ ತಾನೇ, ಖಂಡಿತವಾಗ್ಲೂ ನಿಮ್ಮ ವ್ರತ ಪೂರ್ಣಗೊಳ್ಳಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಆಘಾತಕ್ಕೆ ಒಳಗಾಗಿದ್ದಾರೆ ಕುಸುಮ ಅವರು. ಹಾಗಿದ್ರೆ ಅಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗುತ್ತಾ? ಖಂಡಿತ ಸತ್ಯ ಗೊತ್ತಾಗೋ ಎಲ್ಲ ರೀತಿ ಚಾನ್ಸಸ್ ಎಲ್ಲ ಖಂಡಿತ ಗೊತ್ತಾಗೋದ್ರಲ್ಲಿದೆ ಭಾಗ್ಯ. Because ಆ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಟೇಬಲ್ ಕಡೆನೇ ಬರ್ತಿದ್ದಾರೆ. ಇದ್ದ ಕಡೆ ಶ್ರೇಷ್ಠ ಅಂತೂ ಹೇಳು ತಾಂಡವ್ ನನ್ಗೆ I love you Shreshtha, I love you ಹೆಂಡತಿ ಅಂತ ಹೇಳು ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ I love you ಶ್ರೇಷ್ಠ ಅಂತ ಹೇಳಿ ಕೂಗಿ ಕರೀತಿದ್ದಾಗೆ ಕಿರಿಸ್ತಿದ್ದಾಗೆ ಬಾಯಿ ಕೊಟ್ಟಿದ್ದೆ. ಅವರಿಬ್ಬರನ್ನ ನೋಡಿ ಶಾಕ್ ಆಗಿ ಕುಸ್ತು ಹೋಗಿದ್ದಾರೆ. ಈ ಕಡೆ ಹುಚ್ಚಿಡಿತಿದೆ, ತನ್ನ ಜೀವನದಲ್ಲಿ ಏನು ನಡೀತಿದೆ ಅನ್ನೋದನ್ನ ಕೂಡ ಒಪ್ಕೊಳ್ಳೋದು ಅಸಾಧ್ಯವಾಗ್ತದೆ. ತನ್ನ ಗಂಡ ಅನ್ಸುತ್ತೆ ಆ ಮನೆಗೆ ಬಲಗಾಲಿಟ್ಟು ಒಳಗಡೆ ಬಂದಿದ್ದು, ನಂತರ ತನ್ನ ಗಂಡ ಇಷ್ಟ ಇಲ್ಲದೆ ಇದ್ದಿದ್ದು, ನಮ್ಮ ಅಮ್ಮಂಗೋಸ್ಕರ ನಿನ್ನ ಮದುವೆ ಆಗಿದ್ದೀನಿ, ನೀನು ಕಂಡ್ರೆ ನನಗೆ ಇಷ್ಟನೇ ಇಲ್ಲ ಅಂತ ಮೊದಲನೇ ದಿನನೇ ಹೇಳಿದ್ದು, ಜೊತೆಗೆ ನಾಟಕ ಮಾಡಿದ್ದು, ಪ್ರೀತಿ ಇದೆ ಅನ್ನೋ ರೀತಿ ನಾಟಕ ಮಾಡಿ ಭಾಗ್ಯಗೆ ಹರ್ಟ್ ಮಾಡಿದ್ದು, ನೇರವಾಗಿ ನೀನಂದರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗೋದ್ರ ಜೊತೆಗೆ ಇವತ್ತು ನನಗೆ ಕೆಲಸ ಇದೆ, ಟ್ರಿಪ್, ಅದಕ್ಕೋಸ್ಕರ ಟ್ರಿಪ್ಗೆ ಹೋಗ್ತಿದ್ದೀನಿ ಅಂತ ಹೇಳಿ ಬಂದಿದ್ದು ಸುಳ್ಳು ಹೇಳಿ ಎಲ್ಲವೂ ಕೂಡ ಭಾಗ್ಯಗೆ ನೆನಪಾಗುತ್ತೆ. ತದನಂತರ ಈ ಕಡೆ ತಾಂಡವ ಶ್ರೇಷ್ಠಗೆ I love you honey, I love you ಹೆಂಡತಿ, I love you ಶ್ರೇಷ್ಠ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಫುಲ್ ಖುಷಿ ಆಗ್ತದಾಳೆ. ತದನಂತರ ಈ ಕಡೆ ನೀನು ಇಷ್ಟು ಪ್ರೀತಿಸೋದಾ ನನ್ನನ್ನು, ನಿಜ ನಿನಗೆ ಅಷ್ಟು ಪ್ರೀತಿ ಇಲ್ಲ ಅಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಆ ರೀತಿ ಯಾಕೆ ಮಾತಾಡ್ತೀಯ ಶ್ರೇಷ್ಠ, ನೀನಂದರೆ ನಂಗೆ ಇಷ್ಟ ಅಲ್ವಾ, ಅದಿಲ್ಲದೆ ನನ್ನ ಭಾಗ್ಯಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ತಿದ್ದೆ ನಾನು ನಿನಗೋಸ್ಕರ ತಾನೇ. ನಿಜ ಹೇಳಬೇಕು ಅಂದರೆ ನಿನ್ನ ನನ್ನ ಸಂಬಂಧ ಇವತ್ತು ನಿನ್ನದ ಎಷ್ಟು ವರ್ಷಗಳಿಂದ ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾಗೆ ಭಾಗ್ಯಗೆ ಮಗದೊಂದು ಆಘಾತ ಆಗತ್ತೆ. ಹಾಗಾದರೆ ಇದು ಅಷ್ಟು ವರ್ಷಗಳ ಸಂಬಂಧನ, ಅಷ್ಟು ವರ್ಷಗಳಿಂದ ನನ್ನ ಗಂಡ ನನ್ನ ಬೆನ್ನಿಂದನೇ ನಾಟಕ ಮಾಡಿಬಿಟ್ರ, ನಾನು ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಅಂದ್ಕೊಂಡಿದ್ದು ಕುಟುಂಬಕ್ಕೋಸ್ಕರ ಅವ್ರು ಎಂದೂ ಕೂಡ ಮೋಸ ಮಾಡಲ್ಲ ಅಂತ ಅಂದ್ಕೊಂಡಿದ್ದು ಎಲ್ಲವೂ ಕೂಡ ಸುಳ್ಳಾಗಿ ಹೋಯ್ತಾ. ತನ್ನ ಗಂಡ ಮದುವೆ ಆಗೋದಕ್ಕೆ ತಾನೇ ಮಾಂಗಲ್ಯ ತಂದು ತಂದು ತೊಗೊಂಡು ಬಂದ್ಬಿಟ್ನ ಅಂತ ಹೇಳಿ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಅಲ್ಲಿ ಬಂದಿರೋದು ಶ್ರೇಷ್ಠಗಾಗಲಿ ತಾಂಡವ್ಗಾಗಲಿ ಇಬ್ರಿಗೂ ಕೂಡ ಗೊತ್ತಿಲ್ಲ. ಇಬ್ಬರು ಕೂಡ ಅವರ ಪ್ರೀತಿ ಸಂಬಂಧ ರಿಲೇಷನ್ಶಿಪ್ ಲಿವಿಂಗ್ ಟುಗೆದರ್ ಬಗ್ಗೆ ಮಾತನಾಡ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಶ್ರೇಷ್ಠ, you are li you are my life, you are my wife. ನೀನು ಇಲ್ಲದೆ ಇದ್ದಿದ್ರೆ ನಂಗೆ ಖುಷಿಯಾಗೇ ಇರ್ತಿರ್ಲಿಲ್ಲ. ಎಷ್ಟೋ ದಿನ ನನ್ನ ಖುಷಿ ಎಲ್ಲವೂ ಕೂಡ ನೀನೇ ಆಗಿದ್ಯಾ. ನೀನು ಇದ್ದು ಇರೋದ್ರಿಂದಾನೇ ನನಗೆ ಪ್ರೀತಿ ಸಿಕ್ಕಿದ್ದು, ನೀನು ಇರೋದ್ರಿಂದಾನೇ ನಾನಿವತ್ತು ಖುಷಿಯಾಗಿದ್ದೀನಿ ಅಂದರೆ, ಇಲ್ಲ ಅಂದರೆ ಎಮ್ಮೆ ಕೊಟ್ಕೊಂಡು ಖುಷಿಯಾಗಿರೋದ ನನ್ನ ಲೈಫೇ ಇರಿಟೇಟ್ ಆಗಿಬಿಡ್ತಿತ್ತು ಅಂತ ಹೇಳಿ ಇಲ್ಲಿ ಭಾಗ್ಯ ಮನಸ್ಸಿಗೆ ಮತ್ತಷ್ಟು ಘಾಸಿಗೊಳಿಸ್ತಿದ್ದಾರೆ. ಇದ್ರ ನಡುವೆ ಮುಂದೆ ಬಂದೇ ಬಿಡ್ತಾಳೆ ಭಾಗ್ಯ. ಎದುರು ನಿಂತಿದ್ದೆ ಶ್ರೇಷ್ಠ ತಾಂಡವ್ ಗಡ ಗಡ ಅಂತ ಹೇಳ್ಬೋದು. ಈ ಕಡೆ ಭಾಗ್ಯ ರೆಬಲ್ ಆಗಿದ್ದೆ, ನೀವೇನಿಲ್ಲಿ ಅಂತ ಕೇಳ್ತಿದ್ರೆ ಈ ಕಡೆ ಸಿಕ್ಬಿದ್ದಿರೋ ತಾಂಡವ್ ಮಗದೊಂದು ಸುಳ್ಳು ಹೇಳೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ನೇರ ನೇರವಾಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿರೋ ಶ್ರೇಷ್ಠ ತಾಂಡವ್ಗೆ ದಂಡಂ ದಶಗುಣ ಅಂದಿದ್ದೆ ಭದ್ರಕಾಳಿಯಾಗಿ ದುರ್ಗಿಯಾಗಿ ಭಾಗ್ಯ ತನ್ನ ನಿಜವಾದ ಅವತಾರವನ್ನ ತೋರಿಸ್ಬಿಡ್ತಾಳೆ. ಅನ್ಯಾಯ ಆದ್ರೆ ಹೇಗೆ ಸಿಡಿದೇಳ್ತಾರೆ ಅನ್ನೋದನ್ನ.